ಸ್ವೀಟ್ ಇಸ್ಕೊಂಡ ಸ್ವೀಟ್ ಇಸ್ಕೊಂಡ ಸ್ವೀಟ್ ಅಲ್ಲಿ ನಾನು ಹುಡುಕ್ತಾ ಇದ್ದೆ, ಒಂದು ಇಸ್ಕೊಂಡೆ. ನಾವು ಹುಡುಕ್ತಾ ಇದ್ದೆ, ಇಸ್ಕೊಂಡ ಇಲ್ಲ.
ಶ್ರೀ ಸಾಯಿ ಪ್ರಭೋ ಶರಣು, ಶ್ರೀ ಸಾಯಿ ಪ್ರಭೋ ಶರಣು. ಸದಾ ನಿನ್ನ ಸೇವೆಯ ಮಾಡುವೆನು, ಸದಾ ನಿನ್ನ ಸೇವೆಯ ಮಾಡುವೆನು. ನೀ ಮಾಡದಿರೆ ಧನ್ಯ, ನೀ ಮಾಡದಿರೆ ಧನ್ಯ. ಪ್ರಭೋ ಈ ಜೀವನವೇ ಶೂನ್ಯ, ಪ್ರಭೋ ಈ ಜೀವನವೇ ಶೂನ್ಯ. ಶ್ರೀ ಸಾಯಿ ಪ್ರಭೋ ಶರಣು, ಶ್ರೀ ಸಾಯಿ ಪ್ರಭೋ ಶರಣು. ಸದಾ ನಿನ್ನ ಸೇವಕರು ನಾವು.
ಸ್ವಲ್ಪ ಹಾಕಿ. ಕಲ್ಪನಾ, thank you. ನೀವು ಫಸ್ಟ್ ಅದ
ಏನಾದ್ರು ಸ್ಟಾರ್ಟ್ ಮಾಡಿ ದೇವ್ರ ಬಗ್ಗೆ.
ಸ್ಟಾರ್ಟ್ ಮಾಡಿದ್ರಾ?
ಹಾಂ ಮ್ಯಾಮ್, ಹಾಂ ಮಾತಾಡಿ ಮೇಡಮ್ ಅವರೇ.
ಸಾಯಿರಾಮ್. ನಮ್ಮ ಟೆಂಪಲ್ ಸ್ಟಾರ್ಟ್ ಆಗಿ ಎರಡ್ ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಬೆಳಗ್ಗೆ ನಾಲ್ಕು ಪೂಜೆ ನಡೆಯುತ್ತೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ವಿಶೇಷ. ಮತ್ತೆ ಎಂಟು ಸಾವಿರ ಮಕ್ಕಳಿಗೆ ಊಟ ಹೋಗುತ್ತೆ ಡೈಲಿ. ಗುರುವಾರ ಮತ್ತೆ ಭಾನುವಾರ ಎರಡೂ ದಿನಾನೂ ಮಧ್ಯಾಹ್ನ ಊಟ ಇರುತ್ತೆ. ಡೈಲಿ ಪ್ರಸಾದ ಇರುತ್ತೆ ಸಂಜೆ, ಮಧ್ಯಾಹ್ನ ಇರುತ್ತೆ. ಆಮೇಲೆ ಗುರುವಾರ ಪಲ್ಲಕ್ಕಿ ಇರುತ್ತೆ ಸಂಜೆ ಎಂಟು ಗಂಟೆಗೆ.
ಬೇರೆ ಏನೇನು ಇಲ್ಲ ಮ್ಯಾಮ್, ಅಷ್ಟೇ ಆಗುತ್ತೆ. ಅಲ್ಲ, ವಿಶೇಷತೆ ಏನಾರು ಇರುತ್ತೆ ಮ್ಯಾಮ್?
ಹಾ, ಸೋಮವಾರ ಗುರುವಾರ ರುದ್ರಾಭಿಷೇಕ ಇರುತ್ತೆ. ಆಮೇಲೆ ಮಕ್ಕಳಿಗೋಸ್ಕರ ಸರಸ್ವತಿ ಹೋಮ ಮಾಡ್ತೀವಿ.
ಅದು ಎಷ್ಟು ಗಂಟೆಗೆ ಇರುತ್ತೆ ಮ್ಯಾಮ್ ಅದು?
ಅದು ಫೆಬ್ರವರಿನಲ್ಲಿ ವರ್ಷಕ್ಕೆ ಒಂದ್ಸರಿ ಇರುತ್ತೆ.
ಮಾಘ ಮಾಸದಲ್ಲಿ.
ಹಾಂ ಹಾಂ
ಆಮೇಲೆ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಗುರುಪೂರ್ಣಿಮಾ ತುಂಬಾ ವಿಶೇಷವಾಗಿ ಮಾಡ್ತೀವಿ.
ಓಕೆ.
ಆನಿವರ್ಸರಿ ಟೆಂಪಲ್ದು ಅದು ತುಂಬಾ ಆಗಸ್ಟ್ ಅಲ್ಲಿ ಬರುತ್ತೆ, ತುಂಬಾ ವಿಶೇಷವಾಗಿ ಮಾಡ್ತೀವಿ.
ಅದು ಎಷ್ಟು ಎಷ್ಟು ದಿವಸ ಅಂತ ಏನಾರು ಇರುತ್ತಾ ಅಥವಾ ಒಂದೇ ದಿವಸ ಮಾಡ್ತೀರಾ ಅದನ್ನು?
ಗುರುಪೂರ್ಣಿಮಾ ಎರಡು ದಿನ ಇರುತ್ತೆ. ಒಂದಿನ ಭಜನ್ ಪ್ರೋಗ್ರಾಮ್ ಇರುತ್ತೆ, ಫುಲ್ ಡೇ ಇರುತ್ತೆ.
ಹಾಂ.
ನೆಕ್ಸ್ಟ್ ಡೇ ದರ್ಶನ ಇರುತ್ತೆ, ಪ್ರಸಾದ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಇರುತ್ತೆ.
ಸಾಯಿ ಭಕ್ತರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಬನ್ನಿ, ಬಂದ್ಬಿಟ್ಟು ದರ್ಶನ ಮಾಡಿ ಬಾಬಾದ ಆಶೀರ್ವಾದ ತಗೊಳ್ಳಿ. ಎಲ್ಲರಿಗೂ ಒಳ್ಳೇದಾಗುತ್ತೆ, ಆಗಿದೆ ಕೂಡ.
ಓಕೆ, thank you ma'am. ಅಮ್ಮ.
ಓಂ ಸಾಯಿರಾಮ್. ನಾನು ಇಲ್ಲಿ ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ. ಬಾಬಾ ದೇವಸ್ಥಾನ ಆದ ಒಂದ್ ತಿಂಗಳಿಗೆ ನನಗೆ ಶಾಮರಾವ್ ಅನ್ನೋರು ಭಜನೆ ಅಲ್ಲಿ ಹೋಗಿ ಮಾಡಿ ಒಂದ್ ತಿಂಗಳಾಗಿದೆ ಆಗಿ ಅಂದ್ರು. ಆವಾಗಿಂದ ನಾನು ಇಲ್ಲಿ ಭಜನೆಗೆ ಬರೋದು. ಹತ್ರ ಹತ್ರ ಇಪ್ಪತ್ತು ವರ್ಷ ಆಯ್ತು. ನಾ ಹನ್ನೊಂದುವರೆ ಸ್ಟಾರ್ಟ್ ಮಾಡಿ ಒಂದು ಗಂಟೆ, ಕರೋನಾಗ್ ಮುಂಚೆ ಎರಡೂವರೆವರೆಗೂ ಮಾಡ್ತಿದ್ವಿ. ಇವಾಗ ಒಂದು ಗಂಟೆಗೆ ನಿಲ್ಲಿಸ್ತೀವಿ, ಜನ ಯಾರು ಇರಲ್ಲ ಅಂತ. ಸಾಯಂಕಾಲ ಆದಾಗ ಸಾಯಂಕಾಲ ಬರ್ತೀವಿ. ಒಂದೊಂದು ತಿಂಗಳು ಒಂದೊಂದು ಪೂಜೆ ಮಾಡ್ತಾರೆ ಇಲ್ಲಿ. ತುಂಬಾ ಚೆನ್ನಾಗಾಗುತ್ತೆ. ನನ್ಗಂತೂ ತುಂಬಾ ಖುಷಿ ಆಗುತ್ತೆ ಇಲ್ಲಿಗೆ ಬಂದ್ರೆ. ಯಾವ ದನ ಇರ್ಲಿ ನನ್ಗೆ ಒಳ್ಳೇದೇ ಆಗುತ್ತೆ. ಭಜನೆ ಮಾಡ್ತಾ ಇರ್ತೀನಿ, ನನ್ಗೆ ಏನ್ ಮನ್ಸಿಗೆ ಅನ್ಸುತ್ತೋ ಅದು ಹಂಗೆ ನೆರವೇರುತ್ತೆ. ಹೂ ಕೊಡ್ತಾನೆ ಬಾಬಾ ಅವಾಗ ಅವಾಗ. ನಾನು ಅನ್ಕೊಂಡಿದ್ದು ಎಷ್ಟು ನೀಟಾಗಿ ಹೂ ಬೀಳುತ್ತೆ ಅಂದ್ರೆ ಹಾರದಲ್ಲಿ ಕೊಡ್ತಾರೆ, ಮೇಲೆ ಕಿರೀಟದಲ್ಲಿ ಕೊಟ್ಟಿದ್ದಾರೆ ಎಷ್ಟೋ ಸರಿ. ನಾನು ಐನವ್ರನ್ನ ಕೇಳಿ ಆ ಹೂ ನನ್ಗೆ ಬೇಕು ಅಂತ ಹೇಳಿ ಇಸ್ಕೊಂತೀನಿ. ನನ್ಗೆ ಇವತ್ತು ಹಂಗೆ ನಮ್ಮ ಯಜಮಾನ್ರಿಗೆ ಹುಷಾರಿಲ್ದಂಗಾಗಿತ್ತು, ಕೇಳ್ಕೊಂಡೆ, ಭಗವಂತ ಬರ್ತೀನಪ್ಪ ಇವತ್ತು ಹೆಂಗಾನ ಆಗ್ಲಿ ಅಂತ ಬಂದೆ. ಅವ್ರು ಬೆಳಿಗ್ಗೆನೆ ಸ್ವಲ್ಪ ಹುಷಾರಾಗಿ ನನ್ನ ಕರ್ಕೊಂಡ್ ಬರೋಹಂಗಾದ್ರು. ಇವತ್ತಂತೂ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನ್ಗೆ ಇವತ್ತು ಹಾಡು ಹೇಳ್ದಾಗ. ಜೈ ಸಾಯಿರಾಮ್.
ಸರಿ ಮ್ಯಾಮ್, thank you.
ನಾವು ಓಂ ಸಾಯಿರಾಮ್. ನಾವು ಪಿ ಪಿ ಲೇಔಟ್ ಇಂದ ಬಂದಿರೋದು. ದೇವಸ್ಥಾನ ಪ್ರಾರಂಭ ಆದಾಗಿಂದ ನಾವು ಭಜನೆ ಮಾಡ್ತಾ ಇದೀವಿ. ಸುಮಾರು ಹದಿನೈದು ಹದಿನಾರು ವರ್ಷದಿಂದ ನಾವು ಬರ್ತಾ ಇದೀವಿ. ನಮ್ಗೆ ತುಂಬಾ ನ್ಯಾಯ ಇದಾಗಿದೆ. ಈ ದೇವ್ರು ನಮ್ಮ ಮೇಲೆ ನಮ್ಗೆ ಮೋಸನೇ ಆಗಿಲ್ಲ. ಇವತ್ತು ನಾವು ಬದುಕಿರೋದು ಅಂದ್ರೆ ಈ ಬಾಬಾ ಇಂದಾನೇ ನಾವು ಬದುಕಿರೋದು. ಮುಂದಕ್ಕೂ ನಮ್ಗೆ ಈ ಬಾಬಾ ಇದೇ ಅನುಕೂಲ ಮಾಡಿಕೊಟ್ಟು ಸದಾ ಅವ್ರ ಸೇವೆ ಮಾಡ್ಕೊಳ್ಳ ದಾರಿ ಕೊಡ್ಲಿ, ಅವರ ಜ್ಞಾನ ಭಜನೆ ಮಾಡಕ್ ಅವಕಾಶ ಮಾಡ್ಕೊಡ್ಲಿ. ಎಲ್ರೂ ಚೆನ್ನಾಗಿರ್ಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಓಂ ಸಾಯಿರಾಮ್.
ಹಾ, ನಿಮ್ದೇನಾಗ್ಬೇಕಪ್ಪ?
ಜೈ ಸಾಯಿರಾಮ್. ನಾವು ಹದಿನೈದು ವರ್ಷದಿಂದ ಭಜನೆಗೆ ಬರ್ತೀವಿ ಸರ್. ಆ, ಭಜನೆಯಲ್ಲಿ ನಾವು ಕೂತ್ಕೊಂಡು ಒಂದು ಭಜನೆ ಮಾಡ್ತಾ ಇದ್ರೆ ನಮ್ಗೆ ವೈಬ್ರೇಷನ್ ಬರುತ್ತೆ. ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಲ್ಲ, ನಮ್ಗೆ ಅದೇ ವೈಬ್ರೇಷನ್ ಬರುತ್ತೆ. ನಮ್ಗೆಲ್ಲ ಕೆಲ್ಸಗಳೆಲ್ಲ ಸಕ್ಸಸ್ ಆಗಿದೆ ಆ ಬಾಬಾಯಿಂದ. ನಮ್ಮ ಮಗನ್ಗೆ ಮದ್ವೆ ಆಯ್ತು, ಎಲ್ಲ ಸಕ್ಸಸ್ ಆಗಿದೆ, ಒಳ್ಳೆ ಒಳ್ಳೇದಾಗಿದೆ.
ಬನ್ನಿ ಒಂದ್ಸರಿ.
ಜೈ ಸಾಯಿರಾಮ್.